Pratidina Devara Vakya.
ಜ್ಞಾನೋಕ್ತಿಗಳು ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೆರಡನೆಯ ವಾಕ್ಯ, ಕೇಡಿಗೆ ಮೊಯ್ಯಿ ತೀರಿಸುವೆನು ಅನ್ನಬೇಡ, ಯೆಹೋವನನ್ನು ನಿರೀಕ್ಷಿಸಿಕೊಂಡಿರೋ, ಆತನೇ ನಿನ್ನನ್ನುದ್ಧರಿಸುವನು. ಈ ವಾಕ್ಯದಲ್ಲಿ ದೇವರನ್ನು ಆಶ್ರಯಿಸಿಕೊಂಡು ತಾಳ್ಮೆಯಿಂದ ಯಾವ ರೀತಿಯಾಗಿ ಜೀವಿಸುವುದು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಕೇಡಿಗೆ ಮೊಯ್ಯಿ ತೀರಿಸುವೆನು ಅನ್ನಬೇಡ, ಯೆಹೋವನನ್ನು ನಿರೀಕ್ಷಿಸಿಕೊಂಡಿರು, ಆತನೇ ನಿನ್ನನ್ನುದ್ಧರಿಸುವನು ಎಂಬುದಾಗಿ. ಅಂದರೆ ಒಬ್ಬರು ಕೇಡು ಮಾಡಿಬಿಟ್ಟರು ಎಂಬುದಾಗಿ ಅವರಿಗೆ ಪ್ರತಿಯಾಗಿ ನಾನು ಕೂಡ ಕೇಡನ್ನು ಮಾಡುತ್ತೇನೆಂದು ಹೋಗಬೇಡ, ಮೊಯ್ಯಿ ತೀರಿಸುವುದಕ್ಕೆ ಮುಂದಾಗಬೇಡ, ಕರ್ತನನ್ನು ನಿರೀಕ್ಷಿಸಿಕೊಂಡಿರು, ಆತನು ನಿನ್ನನ್ನು ಉದ್ಧರಿಸುತ್ತಾನೆ ಎಂಬುದಾಗಿ. ಅಂದರೆ ನೀನು ಜೀವಿತದಲ್ಲಿ ಉದ್ಧಾರವಾಗುವಂಥದ್ದು ನಿನಗೆ ಕೇಡು ಮಾಡಿದಂಥವರಿಗೆ ನೀನು ನಿಜವಾಗಿಯೂ ಮೊಯ್ಯಿ ತೀರಿಸಿದ ಹಾಗಾಗುತ್ತದೆ. ಆದ್ದರಿಂದ ಕರ್ತನು ನಿನ್ನ ಜೀವಿತದಲ್ಲಿ ಬಹಳ ಶ್ರೇಷ್ಠವಾದನ್ನು ಅನುಗ್ರಹಿಸಿ ನಿನ್ನನ್ನು ಉನ್ನತ ಸ್ಥಾನಕ್ಕೇರಿಸಿ ಉದ್ಧರಿಸುವುದರ ಮೂಲಕವಾಗಿ ನಿನಗೆ ಕೇಡು ಮಾಡಿದವರಿಗೆ, ಕೇಡನ್ನ ಬಯಸಿದವರಿಗೆ, ಕುತಂತ್ರಗಳನ್ನು ಮಾಡಿ ವಿರೋಧವಾಗಿ ಎದ್ದವರಿಗೆ ಸರಿಯಾದಂಥ ಮೊಯ್ಯನ್ನ ತೀರಿಸಿ ಬಿಡುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಜವಾಗಿ ಮೊಯ್ಯಿ ತೀರಿಸುವುದು ಅಂದರೆ ಕೇಡಿಗೆ ಕೇಡು ಮಾಡುವುದಲ್ಲ, ಬದಲಾಗಿ ಆ ಕೇಡುಗಳನ್ನ ಜಯಿಸಿ, ಕೆಡುಕರನ್ನ ಜಯಿಸಿ ಜಯ ಹೊಂದುವುದು. ಜೀವಿತದಲ್ಲಿ ನಾವು ಸಾಧಿಸಬೇಕಾಗಿರುವಂತಹ ವಿಷಯಗಳನ್ನ, ದೇವರು ನಮಗೋಸ್ಕರ ಇಟ್ಟಿರುವಂತಹ ಸಕಲ ವಾಗ್ದಾನದ ಪರಿಪೂರ್ಣತೆಗಳನ್ನ ಹೊಂದುವಂಥದ್ದೇ ಆಗಿದೆ ಎಂಬುದನ್ನ ತಿಳಿದು ಅದಕ್ಕೋಸ್ಕರ ನಮ್ಮ ಜೀವಿತವನ್ನ ಸಮರ್ಪಿಸಿ ಕರ್ತನನ್ನ ನಿರೀಕ್ಷಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ದಾವೀದ ಮತ್ತು ಸೌಲರ ಜೀವಿತದಲ್ಲಿ ಇದನ್ನು ಸ್ಪಷ್ಟವಾಗಿ ನೋಡಬಹುದಾಗಿದೆ. ಸೌಲನು ದಾವೀದನಿಗೆ ವಿರೋಧವಾಗಿ ಎದ್ದು ಅವನನ್ನು ಕೊಲ್ಲಬೇಕೆಂಬುದಾಗಿ ಅನೇಕ ವಿಧಗಳಲ್ಲಿ ಕೇಡಿನ ಕಾರ್ಯಗಳನ್ನ ಮಾಡಿದರೂ ಕೂಡ ದಾವೀದನು ಸೌಲನಿಗೆ ಮೊಯ್ಯಿ ತೀರಿಸುತ್ತೇನೆಂಬುದಾಗಿ ಒಂದು ಕ್ಷಣವೂ ಕೂಡ ಯೋಚಿಸಲಿಲ್ಲ. ಅವನನ್ನ ಬಿಟ್ಟು ಬಿಟ್ಟು ಕರ್ತನನ್ನ ಆಶ್ರಯಿಸಿಕೊಂಡನು. ಕರ್ತನು ದಾವೀದನ ಸಂಗಡ ಇದ್ದು ಅವನನ್ನ ವಿಶೇಷವಾಗಿ ಉದ್ಧರಿಸಿ ಸೌಲನಿಗಿಂತ ಬಹಳ ಶ್ರೇಷ್ಠವಾದಂಥ ಹಂತದಲ್ಲಿಟ್ಟು ಮಾನಿಸಿದರು. ಈ ರೀತಿಯಾಗಿ ದಾವೀದನಿಗೆ ವಿರೋಧವಾಗಿ ಎದ್ದಂಥ ಸೌಲನು ದೇವರಿಂದಲೇ ಮೊಯ್ಯಿ ತೀರಿಸಲ್ಪಟ್ಟು ಕೊನೆಗೆ ಅವನ ವಂಶವೇ ನಿರ್ವಂಶವಾಗುವಂತೆ ವಿಷಯಗಳು ಬದಲಾಗಿ ಬಿಟ್ಟವು. ಆದ್ದರಿಂದ ಈ ದಿವಸಗಳಲ್ಲಿ ವಾಕ್ಯದ ಮುಂದೆ ನಮ್ಮನ್ನ ಸಮರ್ಪಿಸಿ ಜೀವವುಳ್ಳಂಥ ವಾಕ್ಯಗಳು ನಮಗೆ ಆಲೋಚನೆಗಳನ್ನ ಕೊಡುವಾಗ ಅದನ್ನ ಅನುಸರಿಸಿ ಆತನ ಮುಂದೆ ನಾವು ಒಪ್ಪಿಸಿ ಕೊಡುವುದಾದರೆ, ಕರ್ತನ ನೀನು ಹೇಳಿರುವ ಹಾಗೆ ನಾನು ಮೊಯ್ಗೆ ಮೊಯ್ ತೀರಿಸುವುದಿಲ್ಲ, ಕೇಡನ್ನು ಮಾಡಿದವರಿಗೆ ಪ್ರತಿಯಾಗಿ ಕೇಡನ್ನ ಮಾಡುವುದಿಲ್ಲ, ಅದನ್ನ ಬಿಟ್ಟು ಬಿಟ್ಟು ಕರ್ತನೆ ನಿನ್ನನ್ನ ನಿರೀಕ್ಷಿಸಿಕೊಂಡು ಜೀವಿಸುತ್ತೇನೆ. ನೀನು ನನ್ನ ಜೀವಿತವನ್ನು ಉದ್ಧರಿಸು, ನಿನ್ನ ವಾಗ್ದಾನಗಳನ್ನು ನೆರವೇರಿಸು. ನಾನು ಕೇಡುಗಳನ್ನು ಅನುಭವಿಸಿದ ನಿಮಿತ್ತವಾಗಿ ನನಗೆ ಇನ್ನೂ ಹೆಚ್ಚಿನ ಶ್ರೇಷ್ಠತೆಗಳನ್ನು ನೀನುಂಟು ಮಾಡು ಎಂಬುದಾಗಿ ಪ್ರಾರ್ಥಿಸುವುದಾದರೆ ಖಂಡಿತವಾಗಿ ಕರ್ತ ನಿಮ್ಮ ಜೀವಿತವನ್ನು ಮೆಚ್ಚಿ ನಿಮ್ಮ ನಂಬಿಕೆಯನ್ನು ಮಾನಿಸುವಂತೆ ನಿಮ್ಮ ನಿರೀಕ್ಷೆಗೂ ಹೆಚ್ಚಿನ ಕಾರ್ಯಗಳನ್ನು ಮಾಡಿ ಆಶೀರ್ವದಿಸಿ ಘನಪಡಿಸುವಂಥದ್ದು ನಿಶ್ಚಯ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನನ್ನೇ ನಿರೀಕ್ಷಿಸುವಂಥವರನ್ನ ಆತನು ಖಂಡಿತವಾಗಿ ಉದ್ಧರಿಸುತ್ತಾನೆಂಬುದನ್ನು ಅರಿತು ಆತನ ಮಾರ್ಗದಲ್ಲಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಅದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ನಮಗೆ ಸ್ಪಷ್ಟವಾದ ಆಲೋಚನೆಗಳನ್ನು ಕೊಟ್ಟಿದ್ದೀಯ. ಅನೇಕರು ನಮಗೆ ಕೇಡುಗಳನ್ನು ಮಾಡುವಾಗ, ನಮಗೆ ವಿರೋಧವಾಗಿ ಏಳುವ ಕರ್ತನೆ, ನಮಗೂ ಕೂಡ ಮಾನಸಿಕವಾದಂಥ ಯೋಚನೆಗಳು ಬಂದರೂ ಕೂಡ ನಿನ್ನ ವಾಕ್ಯಕ್ಕೆ ವಿಧೇಯರಾಗಿ ಕರ್ತನೆ ಮೊಯ್ಯಿ ತೀರಿಸುವುದನ್ನು ಬಿಟ್ಟು ಬಿಟ್ಟು ಅವರಿಗೆ ವಿರೋಧವಾಗಿ ಏನು ಕೂಡ ಮಾಡುವುದಕ್ಕೆ ಹೋಗದೆ ಅಪ್ಪ ನಿನ್ನನ್ನು ಆಶ್ರಯಿಸಿಕೊಂಡು ನಿನ್ನನ್ನು ನಿರೀಕ್ಷಿಸುತ್ತಾ ಜೀವಿಸೋದಕ್ಕೆ ನಮಗೆ ಕೃಪೆ ಮಾಡು. ಆ ರೀತಿಯಾಗಿ ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳನ್ನು ನೀನು ಉದ್ಧರಿಸು ಕರ್ತನೆ. ಕೆಡುಕನ್ನ ಯೋಚಿಸಿದಂಥವರು, ಕೆಡುಕಿನ ಕಾರ್ಯಗಳನ್ನ ಮಾಡಬೇಕೆಂದು ವಿರೋಧವಾಗಿ ಎದ್ದಂಥವರು ಆಶಾಭಂಗಪಟ್ಟು ನಾಚಿಕೆಯಿಂದ ತೊಲಗಿ ಹೋಗಲಿ. ಸೌಲನಿಗುಂಟಾದಂಥ ಗತಿಯು ಅವರಿಗೂ ಕೂಡ ಆಗಲಿ ಯೇಸುವಿನ ನಾಮದಲ್ಲಿ. ಅಪ್ಪ, ನಿನ್ನ ಮಕ್ಕಳನ್ನಾದರೂ ದಾವೀದನ ಹಾಗೆ ಉದ್ಧರಿಸು ರಾಜ. ವಿಶೇಷವಾದ ಘನತೆಗಳನ್ನು ಅನುಗ್ರಹಿಸು, ಉನ್ನತ ಸ್ಥಿತಿಗಳನ್ನ, ಸ್ಥಾನಮಾನಗಳನ್ನು ಅನುಗ್ರಹಿಸಿ ನಿನ್ನ ಪ್ರಭಾವದ ಮಹಿಮೆಯನ್ನು ತೋರ್ಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ನಿನ್ನ ಅರ್ಥಾಗಿ ಮಾಡುತ್ತೀಯ ಎಂಬುದನ್ನ ನಂಬಿಯಪ್ಪ ನಿನಗೆ ಸ್ತುತಿ ಸ್ತೋತ್ರಗಳನ್ನ ಸಮರ್ಪಿಸುತ್ತಾ ಇದ್ದೇನೆ. ಕೇಳ್ತಾ ಇರುವಂತ ಒಬ್ಬೊಬ್ಬರನ್ನ ಉದ್ಧರಿಸು, ಆಶೀರ್ವದಿಸು ಕರ್ತನೆ. ನಿನ್ನ ನಾಮಕ್ಕೆ ಮಹಿಮೆ ಉಂಟಾಗಲಿ. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾತ್ಮನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತ ನಮ್ಮ ತಂದೆಯೇ, ಆಮೇನ್, ಆಮೇನ್.